ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ಮೂರು, ಶ್ರಾದ್ದೋಪಯುಕ್ತ ವಸ್ತುಗಳು. ಶ್ರಾದ್ದ ಕರ್ಮಗಳಲ್ಲಿ ಮಾಂಸವನ್ನು ಅರ್ಪಿಸುವುದು ಕೂಡ ಇದೆ. ಇದನ್ನು ಫಲಪೈತೃಕವೆಂದು ಕರೆಯುತ್ತಾರೆ. ಇದರಿಂದ ಪಿತೃಗಳಿಗೆ ಮಾಂಸ ಪರ್ಯಾಪ್ತವಾದ ತೃಪ್ತಿಯುಂಟಾಗುತ್ತದೆ. ಕೋಣ, ಮೊಲ, ಕುರಿ, ಮೀನು, ಜಿಂಕೆ, ಹಂದಿ, ಪಕ್ಷಿಗಳು, ಮುಂಗುಸಿಗಳ ಮಾಂಸದ ಅಡುಗೆಗಳು ಅರ್ಹವಾದವುಗಳು. ಕಲಿಯುಗದಲ್ಲಿ ಗೋಕ್ಷೀರ, ದಧಿಘೃತ, ಪಾಯನಾದಿಗಳನ್ನು ಮಾಂಸೋಪಮಾನ ದ್ರವ್ಯಗಳನ್ನಾಗಲಿ ಸಮರ್ಪಿಸಬಹುದು. ಈ ಪಿತೃಕರ್ಮಗಳನ್ನು ಗಯಾಕ್ಷೇತ್ರದಲ್ಲಿ ಆಚರಿಸಿದವರ ಜನ್ಮವು ಪಿತೃಪ್ರೀತಿಕರವಾಗಿ ಸಾರ್ಥಕವಾಗುತ್ತದೆ. ಅವರೆ, ಗೋಧಿ, ಕಾಂಚನಗಳು, ಕರಿಸಾಸಿವೆ, ಭತ್ತದ ಧಾನ್ಯಗಳು, ಎಳ್ಳು, ಹೆಸರು, ಯವ ಧಾನ್ಯಗಳು, ವನದ ಔಷಧಿಗಳು ಯೋಗ್ಯ ವಸ್ತುಗಳಾಗಿವೆ. ಬೆಳೆಯು ಮನೆಗೆ ಬರುತ್ತಲೇ ಅಗ್ರಾಯಣಾದಿಗಳೊಂದಿಗೆ ಶುದ್ಧೀಕರಿಸಿದ ಧಾನ್ಯರಾಶಿ, ಆಳ್ಳು, ಊದರ, ತೊಗರಿ, ಚಿರತೆ ಭತ್ತ, ಕರಿರಾಗಿ, ಮಸೂರ, ರಾಜಮಾಷ, ಸಜ್ಜೆ ಇವು ವಿಸರ್ಜನೀಯ ಸಸ್ಯಗಳು. ಶುಂಠಿ, ಸೊಪ್ಪು, ಕುಂಬಳ, ಈಲಸೊಪ್ಪು, ಚೆಂಚಲಿ ಸೊಪ್ಪು, ತುಂಟಿ ಸೊಪ್ಪು, ನರಿಸೌತೆಕಾಯಿ, ಕರಿತೋಟದ ಸೊಪ್ಪು, ಈರುಳ್ಳಿ, ತುಪ್ಪದ ಬೀರೆಕಾಯಿ, ಕಲ್ಲಂಗಡಿ, ಬಚ್ಚಲು ಸೊಪ್ಪು, ಹೊನ್ನಗಂಟಿ ಸೊಪ್ಪು, ನುಗ್ಗೆ, ಮೂಲಂಗಿ, ಬೆಳ್ಳುಳ್ಳಿ, ಸೋರೆಕಾಯಿ ಇವು ಶ್ರಾದ್ದ ಕರ್ಮಗಳಿಗೆ ಅರ್ಹವಲ್ಲ. ಮೊಸರನ್ನು ಬೆರೆಸಿದ ಹವಳದಿಟ್ಟು, ಬೀಳು ನೆಲದಲ್ಲಿ ಬೆಳೆದಿರುವಂತಹವು ಪಿತೃಕಾರ್ಯಗಳಿಗೆ ಅನರ್ಹ ವಸ್ತುಗಳು. ರಾತ್ರಿಯಲ್ಲಿ ತುಂಬಿದ ನೀರು, ಕೊಳಕು ನೀರು, ನೊರೆ ತೇಲಿರುವ ನೀರು ಹಾಗೂ ಒಂಟಿ ಕೊಂಬಿರುವ ಪ್ರಾಣಿಯ ಹಾಲು ಯೋಗ್ಯವಲ್ಲ. ನಪುಂಸಕನು, ಅಪವಿದ್ವನು, ಕುಲಭ್ರಷ್ಟನು, ಚಂಡಾಲನು, ಪಾಷಂಡನು, ಮದ್ಯ ಸೇವಿಸಿರುವವನು, ರೋಗಗ್ರಸ್ತನು, ನಗ್ನಪುರುಷನು, ಹಂದಿ, ಕೋತಿ, ಕೋಳಿ, ನಾಯಿ, ಶವವಾಹಕರು, ಮೈಲಿಗೆ ಇರುವವರು, ಶುದ್ಧವಿಲ್ಲದೆ ಇರುವವರು ಇವರನ್ನು ದರ್ಶಿಸಿದರೆ ಶ್ರಾದ್ದ ಕರ್ಮಕ್ಕೆ ಪಿತೃಗಣದವರು ಬರುವುದಿಲ್ಲ. ಭೂಮಿಯ ಮೇಲೆ ತಿಲವಿಕ್ಷೇಪದಿಂದ ಯಾತುದಾನರಿಗೆ ವಿನಾಶವುಂಟಾಗುತ್ತದೆ. ಅಮೇಧ್ಯ ಕೇಶದುಷ್ಟವಾದ ಅನ್ನವನ್ನು ಅರ್ಪಿಸಬಾರದು. ನಾಮಗೋತ್ರಾದಿ ಪ್ರವರವನ್ನು ಹೇಳಿಕೊಂಡು ಭಕ್ತಿ ಶ್ರದ್ಧೆಯಿಂದ ಯಾವ ಅನ್ನವನ್ನು ಇಟ್ಟರೂ ದೇವತೆಗಳು ಆ ಅನ್ನವನ್ನೇ ಭುಜಿಸುತ್ತಾರೆ. ಅದರಿಂದಲೇ ಅವರಿಗಾಗಿ ಮಾಡಿದ ಫಲಪಾಕಗಳು ಸುಪರೀಕ್ಷಿತವಾಗಿ ವಿಶುದ್ಧವಾಗಿರಬೇಕು. ಸಗರ ಮಹಾರಾಜ, ಪರಮರಹಸ್ಯವಾದ ಒಂದು ಐತಿಹ್ಯವನ್ನು ಇಂದು ನಾನು ನಿನ್ನ ಇಷ್ಟದಂತೆಯೇ ಹೇಳುತ್ತಿದ್ದೇನೆ, ಕೇಳು. ಗಯಾಕ್ಷೇತ್ರಕ್ಕೆ ಹೋಗಿ ಪಿಂಡ ಪ್ರದಾನ ಮಾಡಿದವರಿಗೆ ಪಿತೃಋಣವು ನಿಶೇಷವಾಗಿ ಬಗೆಹರಿಯುತ್ತವೆ. ಅವರು ಸನ್ಮಾರ್ಗರತರಾಗಿ ಅನಂತ ಸುಖಗಳನ್ನು ಪಡೆಯುತ್ತಾರೆ. ಭಾದ್ರಪದ ಮಾಘ ಮಾಸಗಳಲ್ಲಿ ತ್ರಯೋದಶಿಯಂದು ಹಾಲು, ಜೇನುತುಪ್ಪ, ಆಜ್ಯಗಳನ್ನು ಸಮರ್ಪಿಸಿದವನು, ರಜಸ್ವಲೆಯಾಗದ ಕನ್ಯೆಯನ್ನು ವಿವಾಹವಾದವನು, ನೀಲ ವೃಷಭಕ್ಕೆ ಬಂಧನದಿಂದ ಬಿಡಿಸಿದವನು, ಅಶ್ವಮೇಧ ಯಾಗವನ್ನು ಮಾಡಿದವನು ಕೊನೆಯಲ್ಲಿ ಪಿತೃಸ್ವರೂಪರಾಗಿ ತಮ್ಮ ಸಂತತಿಯವರು ಸಮರ್ಪಿಸಿದ ಪೂಜೆಗಳನ್ನು ಸ್ವೀಕರಿಸುತ್ತಾರೆ. ತುಂಬ ರಹಸ್ಯವಾದ ಈ ವಿಶೇಷವನ್ನು ಹಿಂದೊಮ್ಮೆ ವೈವಸ್ವತ ಮನುವಿನ ಪುತ್ರನಾದ ಇಕ್ಷ್ವಾಕು ಮಹಾರಾಜನು ಹಿಮಾಲಯೋಪ ಕಂಠದಲ್ಲಿನ ಕಲಾಪೋಪವನದಲ್ಲಿರಲು ಪಿತೃದೇವತೆಗಳ ಮುಖತಃ ಕೇಳಿ ನನಗೆ ತಿಳಿಯಪಡಿಸಿದನು ಎಂದು ಔರ್ವ ಮಹರ್ಷಿಯು ಸಗರ ಚಕ್ರವರ್ತಿಗೆ ಬೋಧಿಸಿದ ಗೃಹಸ್ಥ ಧರ್ಮಗಳನ್ನು ಶ್ರೀ ಪರಾಶರ ಮಹರ್ಷಿಯು ಮೈತ್ರೇಯನಿಗೆ ವಿವರಿಸಿ ಹೇಳಲು ಮೈತ್ರೇಯನು, ಮಹಾನುಭಾವ, ನೀವು ಈಗ ತಾನೇ ನಗ್ನಪುರುಷ ದರ್ಶನವು ಶ್ರಾದ್ದ ಕ್ರಿಯಾ ಭಂಗ ಹೇತು ಎಂದು ಹೇಳಿದಿರಿ. ನನಗೆ ಆ ನಗ್ನ ಸಂಜ್ಞಾರ್ಥವನ್ನು ವಿವರಿಸಿ ಹೇಳಿರಿ ಎಂದು ಕೋರಿದನು. ಆಗ ಪರಾಶರರು ನಗ್ನ ಶಬ್ದಾರ್ಥವನ್ನು ಉಪದೇಶಿಸಿದನು. ಮಾನವಲೋಕದಲ್ಲಿ ನೆಲೆಸಿರುವ ಸಮಸ್ತ ವರ್ಣಧರ್ಮಗಳಿಗೂ ಋಗ್ಯಜುಸ್ಸಾಮ ವೇದಗಳು ಮೂಲ ಕಂದಕಗಳು. ಮೋಹಾಂಧಕಾರದಲ್ಲಿ ಸಿಲುಕಿ ಪ್ರತಿಪಾದಿತ ಧರ್ಮಶಾಸನಗಳನ್ನು ನಿಂದಿಸಿ ವೇದದೂಷಣೆಗೆ ಪಾಲ್ಪಟ್ಟ ಅಜ್ಞಾನಿಗಳನ್ನು ನಗ್ನರೆಂದು ಕರೆಯುವರು. ಪೂರ್ವಕಾಲದಲ್ಲಿ ಒಮ್ಮೆ ಕುರುಕುಲ ಪಿತಾಮಹನಾದ ಭೀಷ್ಮನಿಗೆ ನಮ್ಮ ತಾತನಾದ ವಶಿಷ್ಠ ಮಹರ್ಷಿಯು ಹೇಳಿದ ಕಥೆಯನ್ನು ಈ ಸಂದರ್ಭದಲ್ಲಿ ಉದಾಹರಿಸುತ್ತೇನೆ, ಕೇಳಿ. ಆದಿಕಾಲದಲ್ಲಿ ಒಮ್ಮೆ ದೇವದಾನವರ ನಡುವೆ ಸಂಗ್ರಾಮವು ನಡೆಯಿತು. ಆ ಮಹಾಯುದ್ಧದಲ್ಲಿ ಹಿರಣ್ಯಕಶ್ಯಪನ ಮಗನಾದ ಪ್ರಹ್ಲಾದನು ರಾಕ್ಷಸರ ಪರ ನಾಯಕತ್ವವನ್ನು ವಹಿಸಿ ದೇವತೆಗಳನ್ನು ಸೋಲಿಸಿ ಸ್ವರ್ಗಧಾಮದಿಂದ ಅವರನ್ನು ಓಡಿಸಿದನು. ದೇವತೆಗಳು ಕ್ಷೀರಸಮುದ್ರದ ಉತ್ತರದ ತೀರವನ್ನು ತಲುಪಿ ಅನಂತ ಮಹಿಮಾನ್ವಿತನಾದ ಶ್ರೀ ಮಹಾವಿಷ್ಣು ಸ್ತೋತ್ರವನ್ನು ಪಠಿಸಿದರು. ಭಗವಂತನು ಸರ್ವಲೋಕಾರಾಧ್ಯನೂ ಆದ್ಯನೂ ಆದ ಶ್ರೀಮನ್ನಾರಾಯಣನು ಈ ನಮ್ಮ ಮಾತುಗಳನ್ನು ಕರುಣೆಯಿಂದ ಕೇಳಿ ಪ್ರಸನ್ನನಾಗಬೇಕೆಂದು ವಿಜ್ಞಾಪಿಸಿಕೊಳ್ಳುತ್ತಿದ್ದೇವೆ. ದೇವ, ಯಾವ ಮಹಾತ್ಮನಿಂದ ಸಮಸ್ತ ಸೃಷ್ಟಿಯು ಆವಿರ್ಭವಿಸಿ ಯಾರಲ್ಲಿ ವಿಲೀನವಾಗುತ್ತಿದೆಯೋ ಆ ಸರ್ವೇಶ್ವರನನ್ನು ನಿನ್ನನ್ನು ಸ್ತುತಿಸುವುದಕ್ಕೆ ಎಷ್ಟೇ ವಾಕ್ ವೈಭವವಿದ್ದರೂ ಸಾಲದು. ಮಾತುಗಳಿಗೆ ಎಟುಕಲಾರದ ನಿನ್ನಂತಹ ಮಹಾತ್ಮನನ್ನು ಸಂಪೂರ್ಣವಾಗಿ ವರ್ಣಿಸಲಿಕ್ಕೆ ಎಂತಹ ಶಕ್ತಿವಂತರಿಗಾದರೂ ಸರಿ ಸಾಧ್ಯವಲ್ಲ. ಅಲ್ಪವಚಸ್ಕರು, ಅದರಲ್ಲಿಯೂ ಪರಾಜಯ ಅವಮಾನಗಳೊಂದಿಗೆ ಕುಗ್ಗಿ ಹೋಗಿರುವ ದೀನರೂ ಆದ ನಾವು ನಿನ್ನನ್ನು ಯಾವ ರೀತಿಯಲ್ಲಿ ಸಂತೋಷಪಡಿಸಬಲ್ಲೆವು? ಪ್ರಭು, ನೀನೇ ನಮಗೆ ಸರ್ವಸ್ವವು. ಪೃಥ್ವಿ, ಜಲ, ತೇಜಸ್ಸು, ವಾಯು, ಆಕಾಶ ಇವೆಲ್ಲವೂ ನಿನ್ನ ಅಭಿವ್ಯಕ್ತ ರೂಪಗಳೇ ಆಗಿವೆ. ಮೂರ್ತಾಮೂರ್ತಿ ಶರೀರಗಳೊಂದಿಗೆ ಸರ್ವತಃ ವ್ಯಾಪಿಸಿರುವ ನೀನು ಸರ್ವಭೂತಾತ್ಮಕನು, ಅಂತಃಕರಣನು, ಪ್ರಧಾನ ಪುರುಷನು, ಪುರುಷೋತ್ತಮನು. ಈ ಅನಂತ ಸೃಷ್ಟಿ ನಿರ್ಮಾಣ ಮರ್ಮಕರ್ಮನಾಗಿ ನಿನ್ನ ನಾಭೀಕಮಲದಿಂದ ಆವಿರ್ಭವಿಸಿದ ಬ್ರಹ್ಮದೇವನೂ ನೀನೇ. ಇಂದ್ರ, ರುದ್ರ, ಅಷ್ಟವಸುವರು, ಅಗ್ನಿಷ್ಟೋಮ, ವರುಣಾದಿಗಳು ಸರ್ವದೇವಾತ್ಮಕನಾದ ನಿನ್ನ ದಿವ್ಯ ಸ್ವರೂಪಗಳೆಂದು ಅಭಿವ್ಯಕ್ತವಾಗುತ್ತಿವೆ. ಅನಾದಿ ನಿಧನ ಸ್ವರೂಪನೇ, ನಿನಗೆ ನಮಸ್ಕಾರಗಳು, ಪ್ರಣಾಮಗಳು. ಸರ್ವಭೂತಾಂತರಾತ್ಮನೇ, ನಿನಗೆ ವಂದನೆಗಳು. ದಂಭ ಸ್ವಭಾವದಿಂದ ಕಣ್ಣು ಮುಚ್ಚಿಕೊಂಡು ತಿತಿಕ್ಷಾಶ್ರಮದ ಮಾಲೆಯನ್ನು ವಿಸರ್ಜಿಸಿದ ದೈತ್ಯಾತ್ಮಕನಾದ ಶ್ರೀ ಗೋವಿಂದನಿಗೆ ನಮನಗಳು.
ಕ್ರೌರ್ಯ ಮಾಯಾಮಯವಾದ ಅಸಿತ ರೂಪವನ್ನು ಧರಿಸಿ ನಿಶಾಚರಾತ್ಮಕನಾದ ಪುರುಷೋತ್ತಮನಿಗೆ ನಮಸ್ಕಾರಗಳು. ಸ್ವರ್ಗದಲ್ಲಿ ಸರ್ವಧರ್ಮಗಳಿಗೂ ಫಲೋಪಕರಣನಾದ ಧರ್ಮಸ್ವರೂಪನಿಗೆ, ನಿಸ್ಸಂಗರಲ್ಲಿ ನಿಸ್ಸಂಗನಾಗಿ, ಬಂಧಿತರಲ್ಲಿ ಬಂಧಿತನಾಗಿ, ಗಮನಾದಿಗಳಲ್ಲಿ ಗತಿಮಂತನಾದ ಸಿದ್ಧಾತ್ಮಕನಿಗೆ, ಅನಂತ ಭೋಗಗಳೊಂದಿಗೆ ಅತಿಶಯಿಸಿದ ಕ್ರೌರ್ಯ ಸ್ವಭಾವವು ದ್ವಿಜಿಹ್ವಾಗಳನ್ನುಳ್ಳ ನಾಗಾತ್ಮಕನಾದ ಶೇಷತಲ್ಪನಿಗೆ, ನಿರ್ಮಲ ಜ್ಞಾನಮಯಕೃತಿಯಾಗಿ ಶಾಂತ ಋಷಿ ಸ್ವರೂಪನಾದ ಶ್ರೀಮನ್ನಾರಾಯಣನಿಗೆ ವಂದನೆಗಳು. ಕಲ್ಪಾಂತದಲ್ಲಿ ಸಮಸ್ತ ಭೂತರಾಶಿಯನ್ನೆಲ್ಲ ಭಕ್ಷಿಸುವ ಕಾಲಾತ್ಮಕನಾದ ಪುಂಡರೀಕಾಕ್ಷನಿಗೆ, ಸರ್ವಲೋಕಗಳಿಗೂ ಲಯಕರವಾದ ಮಹಾಪ್ರಳಯ ತಾಂಡವರಲ್ಲಿ ಲಗ್ನಚೇತಸ್ಕನಾದ ರುದ್ರಾತ್ಮಕನಿಗೆ, ರಜೋಗುಣದಿಂದ ಸರ್ವಕರ್ಮಗಳಿಗೂ ಕಾರಕಾತ್ಮಕನಾದ ನರಸ್ವರೂಪವನ್ನು ಧರಿಸಿದ ಪರಮಪುರುಷನಿಗೆ, ತಾಮಸ ಕೃತಿಯಿಂದ ಪ್ರೇರೇಪಿಸಲ್ಪಟ್ಟು ಅಷ್ಟವಿಂಶದ್ವಿಧ ಪೂರ್ಣವಾಗಿ ಪಶ್ವಾತ್ಮಕವಾದ ಸರ್ವಾತ್ಮಕನಿಗೆ, ಜಗತ್ತುಗಳಿಗೆ ಸಿದ್ಧಿ ಸಾಧನವಾಗಿ ವೃಕ್ಷಾದಿ ಭೇದಗಳೊಂದಿಗೆ ಯಜ್ಞಾಂಗಭೂತವಾದ ಮುಖ್ಯಾತ್ಮಕನಿಗೆ, ತಿರ್ಯಜನ್ಮನುಷ್ಯ ಚರಾಚರ ಸರ್ವಸ್ವದಲ್ಲಿ ಏಕರೂಪದಲ್ಲಿ ಪ್ರಕಾಶಿಸುತ್ತಿರುವ ಸರ್ವಾತ್ಮಕನಿಗೆ ಅನಂತ ನಮಸ್ಕಾರಗಳು. ಆರ್ಧಿಜನ ಕಲ್ಪವೃಕ್ಷ ರಕ್ಷೋಧ್ಯಕ್ಷ ವಿಪಕ್ಷ ಧರ್ಮರಕ್ಷ ಸುದೀಕ್ಷ ಪುಂಡರೀಕಾಕ್ಷ ನಮ್ಮನ್ನು ರಕ್ಷಿಸು ಎಂದು ಸ್ತುತಿಸುತ್ತಲೇ ಸರ್ವೇಶ್ವರನಾದ ಶ್ರೀಮನ್ನಾರಾಯಣನು ಗರುತ್ಮಂತನ ರಥವನ್ನು ಅಧಿರೋಹಿಸಿ ಶಂಖ ಚಕ್ರ ಗದಾ ಖಡ್ಗಹಸ್ತನಾಗಿ ದೇವತೆಗಳಿಗೆ ತನ್ನ ದರ್ಶನ ಭಾಗ್ಯವನ್ನು ಪ್ರಸಾದಿಸಿದನು. ದೇವತೆಗಳು ವಾಸುದೇವನಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ತಮಗೆ ಬಂದೊದಗಿದ ಕಷ್ಟವನ್ನು ವಿಜ್ಞಾಪಿಸಿಕೊಂಡರು. ದೇವ, ದೈತ್ಯರಿಂದ ರಕ್ಷಣೆಯನ್ನು ಕೋರಿ ಶರಣಾರ್ಥಿಗಳಾಗಿ ನಾವು ನಿನ್ನ ಬಳಿಗೆ ಬಂದಿದ್ದೇವೆ. ದೈತ್ಯಾನೀಕದಿಂದ ಪ್ರಹ್ಲಾದನು ಸ್ವರ್ಗದ ಮೇಲೆ ದಂಡೆತ್ತಿ ಬಂದು ನಮ್ಮನ್ನು ಸ್ವರ್ಗಧಾಮದಿಂದ ಹೊರಗೆ ತಳ್ಳಿದ್ದಾನೆ. ಯಜ್ಞಭಾಗಗಳಿಲ್ಲದೆ ಅಮರಕುಲವು ಸಂಕ್ಷೋಭದಲ್ಲಿ ಸಿಲುಕಿದೆ. ಜಗತ್ತನ್ನು ಸರ್ವಾನುವರ್ತಿತವಾದ ನಿನ್ನ ಮಾಯಾಶಕ್ತಿಯನ್ನು ದರ್ಶಿಸಿ ಸರ್ವಕಾಲ ಸರ್ವಾವಸ್ಥೆಯಲ್ಲಿಯೂ ಸ್ವರ್ಣಧರ್ಮಾಭಿರತವಾದ ವೇದ ಮಾರ್ಗವನ್ನು ಅನುಸರಿಸುತ್ತಿದ್ದೇವೆ. ಕಾರಣಕರ್ತನಾದ ನೀನಿರಲು ಆ ದೈತ್ಯರು ನಮಗೆ ಅಪಕಾರ ಮಾಡುತ್ತಿದ್ದಾರೆಂದು ಅವರನ್ನು ನಾವು ಸಾಯಿಸಲಾಗದೆ ನಮ್ಮೆಲ್ಲರಲ್ಲಿಯೂ ಏಕಾಕೃತಿಯಾಗಿ ನೆಲೆಸಿರುವ ನಿನ್ನನ್ನು ಶರಣು ಬೇಡಿ ನಿನ್ನ ಪಾದಗಳನ್ನು ಆಶ್ರಯಿಸಿದೆವು. ದೈತ್ಯನು ದಾನವನು ದೇವರು ದೇವದೇವೇಶ್ವರನೂ ಆದ ನೀನೇ ನಮಗೆ ಕರ್ತವ್ಯವನ್ನು ಬೋಧಿಸಿ ಶಕ್ತಿಯನ್ನು ಪ್ರಸಾದಿಸು ಎಂದು ಬೇಡಿಕೊಂಡರು. ಶ್ರೀ ಮಹಾವಿಷ್ಣು ಅವರ ಮೋರೆಯನ್ನು ಆಲಿಸಿ ಪ್ರತ್ಯಕ್ಷನಾದನು. ಶರೀರದಿಂದ ಒಂದು ಮಾಯಾಮೋಹನ ರೂಪವನ್ನು ಸೃಷ್ಟಿಸಿ ದೇವತೆಗಳಿಗೆ ವರವಾಗಿ ಕೊಟ್ಟನು. ವೇದಬಾಹ್ಯರಾದ ದೈತ್ಯರು ಮಾಯಾಮೋಹಿತರಾಗಿ ಸ್ವಶಕ್ತಿಯನ್ನು ಕಳೆದುಕೊಂಡರು. ಮಾಯಾಪರವಶದಲ್ಲಿ ಅಪ್ರತಿಭರಾಗಿ ನಿಂತಿರುವವರನ್ನು ಹಾಗೆಯೇ ಸಂಹರಿಸಿ ನೀವು ಗೆಲುವನ್ನು ಪಡೆಯುತ್ತೀರಾ.
ವಿಶ್ವ ವಿಶ್ವಂಭರ ಭಾರಸಂಭರಣ ಮಹಾಯತ್ನದಲ್ಲಿ ನನಗೂ ನನ್ನ ಭಕ್ತರಿಗೂ ಅಡ್ಡ ಬಂದವರಿಗೆ ವಿನಾಶವು ತಪ್ಪಿದ್ದಲ್ಲ ಎಂದು ಅಭಯವನ್ನು ಪ್ರಸಾದಿಸಿದನು. ಮಾಯಾಮೋಹನನು ಭೂಮಂಡಲಕ್ಕೆ ಇಳಿದು ಬಂದು ನರ್ಮದಾ ನದಿಯ ತೀರದಲ್ಲಿ ಆಶ್ರಮವಾಸವನ್ನು ಏರ್ಪಡಿಸಿಕೊಂಡನು. ನವಿಲಿನ ಗರಿಗಳನ್ನು ಧರಿಸಿ ಮುಂಡಿತ ಶಿರಸ್ಸಿನೊಂದಿಗೆ ದಿಗಂಬರನಾಗಿ ಕಾಣಿಸಿದ ಆತನನ್ನು ಕಂಡು ತಪೋದೀಕ್ಷಿತರಾಗಿದ್ದ ರಾಕ್ಷಸರು ಹತ್ತಿರ ಬಂದು ಸುತ್ತುವರಿದರು. ಮಾಯಾಮೋಹನನು ಶಾಂತವಚನಗಳಿಂದ ಪ್ರಸಂಗಿಸಿ ಕ್ಷಣದಲ್ಲಿ ರಾಕ್ಷಸರನ್ನು ಸೆಳೆದುಕೊಂಡನು. ಎಲೈ ದೈತ್ಯಪತಿಗಳೇ, ಐಹಿಕ ಮುಷ್ಟಿ ಕಾಲದಲ್ಲಿ ಯಾವ ಫಲವನ್ನು ಬಯಸಿ ನೀವಿಲ್ಲಿ ತಪಸ್ಸನ್ನಾಚರಿಸುತ್ತಿದ್ದೀರಾ ಎಂದು ಕುಶಯೋಗಗಳನ್ನು ಮಾಡಲು ಆರಂಭಿಸಿದನು. ಅದಕ್ಕೆ ರಾಕ್ಷಸರು, ಸ್ವಾಮಿ, ನಮಗೆ ಐಹಿಕಗಳ ಬಗ್ಗೆ ಆಸಕ್ತಿಯಿಲ್ಲ. ಆತ್ಯಂತಿಕವಾದ ಆಮುಷ್ಮಿಕ ಫಲಕ್ಕಾಗಿ ತಪಸ್ಸನ್ನು ಮಾಡುತ್ತಿದ್ದೇವೆ. ಆದರೂ ಈ ವಿವರಗಳು ನಿನಗೇತಕ್ಕೆ? ನಿನ್ನ ಕೈಲಾದರೆ ನಮಗೆ ಮುಕ್ತಿಮಾರ್ಗವನ್ನು ತೋರಿಸು, ಅಥವಾ ನಿನ್ನ ಕೆಲಸ ನೀನು ನೋಡಿಕೊ ಎಂದರು. ಮಾಯಾಮೋಹನನ ಯತ್ನವು ಸಫಲವಾಯಿತು. ನೀವು ಮುಕ್ತಿಯನ್ನು ಬಯಸುವವರಾದರೆ ನಾನು ಹೇಳಿದಂತೆ ಮಾಡಿರಿ. ನಾನು ವಿವರಿಸುವ ಧರ್ಮ ಮರ್ಮಗಳು ತಿಳಿದ ನಂತರ ಮೋಕ್ಷ ಮಾರ್ಗವು ನಿಮಗೆ ಸುಲಭಗಮ್ಯವಾಗುತ್ತದೆ. ನಿಮ್ಮಂತಹ ಬಲವಂತರಿಗೆ ನಾನು ಪ್ರವಚನೆ ಮಾಡುವ ಧರ್ಮವು ಮಾರ್ಗದರ್ಶಕವಾಗಿರುತ್ತದೆ ಎಂದು ಹೇಳಿ ಅವರಿಗೆ ನಿಜವಾದ ವಿಷಯವನ್ನು ಪಕ್ಕಕ್ಕಿಟ್ಟು ಅಂಗೈಯಲ್ಲಿ ಸ್ವರ್ಗವನ್ನು ತೋರಿಸಿದನು. ಕುಟಿಲತಂತ್ರಗಳನ್ನು ಪ್ರದರ್ಶಿಸಿ ಅವರನ್ನು ವೇದ ಧರ್ಮಗಳಿಂದ ಬೇರೆಡೆಗೆ ಮರಳಿಸಿದನು. ಇದು ಧರ್ಮವಾಗಿರಬಹುದು, ಧರ್ಮವಾಗದೇ ಇರಬಹುದು, ಸತ್ಯವಾಗಿರಬಹುದು, ಅಸತ್ಯವೂ ಆಗಿರಬಹುದು, ಮುಕ್ತಿಯನ್ನು ಪ್ರಸಾದಿಸಬಹುದು, ಪ್ರಸಾದಿಸದೇ ಇರಬಹುದು, ಪರಮಾರ್ಥವಾಗಬಹುದು, ಪರಮಾರ್ಥವಾಗದೇ ಇರಬಹುದು, ಕಾರ್ಯವೇ ಆಗಬಹುದು, ಅಕಾರ್ಯವೂ ಆಗಬಹುದು, ದಿಗಂಬರ ಧರ್ಮವೂ ಆಗಿರಬಹುದು, ದಿಗಂಬರ ಅಲ್ಲದವರ ಧರ್ಮವೂ ಆಗಿರಬಹುದು ಎಂದು ಒಂದು ದುರ್ಗಮವಾದ ವಿದ್ಯಾರಣ್ಯವನ್ನು ಪ್ರಬೋಧಿಸಿ ರಾಕ್ಷಸರನ್ನು ಮೋಹಪರವಶದಲ್ಲಿ ಮುಳುಗಿಸಿದನು. ಆ ಮಾತುಗಳ ಮೋಡಿಯಲ್ಲಿ ಸಿಲುಕಿ ರಾಕ್ಷಸರು ಅದರ ಅರ್ಥವನ್ನು ಗ್ರಹಿಸದೇ ಹೋದರು. ಸ್ವಧರ್ಮವನ್ನು ಪರಿತ್ಯಜಿಸಿ ಹೊಸದಾಗಿ ಬಂದಂತಹ ಆ ದಿಗಂಬರ ಧರ್ಮಕ್ಕೆ ವ್ಯಸನಿಗಳಾದರು. ನೀವು ಆಚರಿಸುತ್ತಿರುವುದು ಮಹಾಧರ್ಮ. ಈ ಧರ್ಮವನ್ನು ಪಾಲಿಸುವುದಕ್ಕೆ ನೀವೇ ಅರ್ಹರು. ಇಂದಿನಿಂದ ನಿಮಗೆ ಅರ್ಹತರೆಂದು, ನಿಮ್ಮ ಧರ್ಮಕ್ಕೆ ಅರ್ಹತ ಧರ್ಮವೆಂದು ಹೆಸರುಂಟಾಗಲಿ ಎಂದು ಹೇಳಿ ಆ ಮಾಯಾಗುರುಗಳು ಅವರ ಹೆಸರನ್ನು ಬದಲಾಯಿಸಿ ಅವರ ವೇಷಭಾಷೆಗಳನ್ನು ಸಹ ಬದಲಾಯಿಸಿದನು. ಈ ರೀತಿಯಾಗಿ ರಾಕ್ಷಸರನ್ನು ಮೋಹಪಾಶದಲ್ಲಿ ಮುಳುಗಿಸಿದ ಶ್ರೀ ಮಹಾವಿಷ್ಣುದೂತನು ಅತಿ ಕಡಿಮೆ ಕಾಲದಲ್ಲಿಯೇ ರಾಕ್ಷಸ ಕುಲವನ್ನು ಕೆಡಿಸಿ ಅವರಲ್ಲಿ ಕೆಲವರನ್ನು ಗುರು ಶಿಷ್ಯರನ್ನಾಗಿ ನಿಯಮಿಸಿದನು. ನಂತರ ಅವರು ಇತರೆ ಪ್ರಾಂತಗಳಿಗೆ ಹೋಗಿ ತಮ್ಮ ಧರ್ಮದ ಪ್ರಚಾರವನ್ನು ಮುಂದುವರಿಸಿದರು.
ನೋಡ ನೋಡುತ್ತಲೇ ದೈತ್ಯಕುಲವು ವೇದಭ್ರಷ್ಟವಾಗಿ ಹೋಯಿತು. ಮತ್ತೆ ಸ್ವಲ್ಪ ದಿನಗಳಿಗೆ ಮಾಯಾಮೋಹನನು ರಕ್ತವಸ್ತ್ರಗಳನ್ನು ಧರಿಸಿ ಮತ್ತೊಂದು ಹೊಸ ಧರ್ಮವನ್ನು ಹುಟ್ಟುಹಾಕಿದನು. ಎಲೈ ದೈತ್ಯರೇ, ನೀವು ಸ್ವರ್ಗವನ್ನು ಬಯಸಿದರೆ ಈ ಪಶುಹಿಂಸೆಯನ್ನು ತ್ಯಜಿಸಿರಿ. ನಿರ್ವಾಣವಾಗಬೇಕೆಂದರೆ ಯಜ್ಞಯಾಗಗಳನ್ನು ಬಿಟ್ಟುಬಿಡಿ. ನಿಮ್ಮಂತಹ ಪ್ರಬುದ್ಧರಿಗಾಗಿ ರೂಪೊಂದಿಸಿದ ನನ್ನ ಪ್ರಬೋಧನೆಯನ್ನು ಕೇಳಿರಿ. ಈ ಜಗತ್ತು ನಿರಾಧಾರವಾದುದು, ಎಲ್ಲವೂ ಭ್ರಮೆ ಎಂದು ಪ್ರವಚನ ಮಾಡಿದನು. ಆ ಮಾಯಾವಿಯ ಮಾತುಗಳನ್ನು ಕೇಳಿ ರಾಕ್ಷಸರು ಯಜ್ಞಯಾಗಾದಿಗಳನ್ನು ಬಿಟ್ಟರು. ಅವರಲ್ಲಿಯೇ ಕೆಲವರು ಪ್ರಬುದ್ಧರು ಹೊರಟು ಹೋಗಿ ಆ ಬೋಧನೆಗಳನ್ನು ಪ್ರಚಾರಪಡಿಸಿದರು. ಇದರಿಂದ ರಾಕ್ಷಸಗಣವು ವೇದಬಾಹ್ಯವಾಯಿತು. ಕ್ರಮೇಣ ರಾಕ್ಷಸ ಕುಲವು ಎರಡು ವರ್ಗಗಳಾಗಿ ಹೋಳಾಯಿತು. ಪಾಷಂಡ ಧರ್ಮಗಳನ್ನು ವ್ಯಾಪಿಸುವುದರೊಂದಿಗೆ ಮಾಯಾಮೋಹನನು ಸುಮ್ಮನಾಗಲಿಲ್ಲ. ಮತ್ತೆ ಕೆಲವು ವಾದಗಳನ್ನು ಸೃಷ್ಟಿಸಿದನು. ಒಟ್ಟಾರೆ ದೇವರೇ ಇಲ್ಲವೆಂದನು. ರಾಕ್ಷಸರನ್ನು ವೇದಾಭ್ಯಾಸದಿಂದ ಬಿಡಿಸಿ ಜಡಬದ್ಧರನ್ನಾಗಿ ಸುಖಲಬ್ಧರನ್ನಾಗಿ ತಯಾರಿಸಿದನು. ಆತನ ಶಿಷ್ಯರಲ್ಲಿ ಕೆಲವರು ಯಜ್ಞಕರ್ಮಗಳ ಮೇಲೂ ಬ್ರಾಹ್ಮಣರ ಮೇಲೂ ಎರಗಿದರು. ತುಪ್ಪವನ್ನು ಸುರಿದು ಪ್ರಾಣಿಗಳನ್ನು ಸಾಯಿಸಿದರೆ ಅಪಾರವಾದ ಪುಣ್ಯವು ಪ್ರಾಪ್ತಿಯಾಗುತ್ತದೆಂದು ತಿಳಿಯುವುದು ತುಂಬ ಮೂರ್ಖತ್ವ. ಈ ಕಟ್ಟಿಗೆಗಳನ್ನು ಸುಟ್ಟು ದೇವೇಂದ್ರನಿಗೆ ತಿಂಡಿಯನ್ನು ಕೊಡುತ್ತಿದ್ದೇವೆಂದು ತಿಳಿಯುವವರು ಹುಚ್ಚರು. ಹೋಗಲಿ, ಅವರು ಹೇಳಿದ್ದೇ ನಿಜವಾದರೆ ಸುಟ್ಟ ಸೌದೆಗಳನ್ನು ನುಂಗುವವನು ಎಲೆ ಸೊಪ್ಪುಗಳನ್ನು ತಿಂದು ಕಾಲ ಕಳೆಯುತ್ತಿರುವವರಿಗಿಂತಲೂ ಹೀನವಾಗಿ ಜೀವಿಸುತ್ತಿದ್ದಾನೆಂದು ತಿಳಿಯಬೇಕು. ಮೂಕ ಪ್ರಾಣಿಗಳನ್ನು ಸಾಯಿಸಿದರೇನೆ ಸ್ವರ್ಗವು ಲಭಿಸುವಾಗ ಈ ಯೋಜಕನ ತಂದೆಯನ್ನು ಸಾಯಿಸಿದರೆ ಮತ್ತಷ್ಟು ಪುಣ್ಯವು ಲಭಿಸುತ್ತದೆಯಲ್ಲವೇ? ಇಲ್ಲಿ ಶ್ರಾದ್ದವನ್ನಿಟ್ಟು ಎಲ್ಲೋ ಕಣ್ಣಿಗೆ ಕಾಣದ ಲೋಕದಲ್ಲಿ ಇರುವವರಿಗೆ ತಲುಪಿಸುವವನು ಮನೆಯಲ್ಲಿಯೇ ಕುಳಿತು ಪಕ್ಕದ ಮನೆಯಲ್ಲಿರುವವನ ಹೊಟ್ಟೆಯನ್ನು ತುಂಬಲಾಗದೇಕೆ ಎಂದು ಹೇಳಿಕೊಂಡು ಅವರು ಚಪ್ಪಾಳೆ ತಟ್ಟುತ್ತಿದ್ದರೆ ಮಾಯಾಮೋಹನನು ಅವರನ್ನು ಮತ್ತಷ್ಟು ಹುರಿದುಂಬಿಸುತ್ತಿದ್ದನು. ಶ್ರೇಯಸ್ಸು ಎಂಬುದು ಯಾರೋ ಹೇಳಿದಂತೆ ಮಾಡಿದರೆ ಬರುವುದಲ್ಲ. ಮಂತ್ರಗಳಿಂದ ಹುಣಿಸೆಕಾಯಿ ಬೀಳುವ ಕಾಲವೂ ಕಳೆದುಹೋಯಿತು. ಹೇತುವಾದದೊಂದಿಗೆ ಆಲೋಚಿಸಿ ನಾನು ಹೇಳಿದಂತೆ ನಡೆದುಕೊಳ್ಳಿರಿ ಎಂದು ಉಪನ್ಯಾಸ ಮಾಡಿ ಮತ್ತೆ ಕೆಲವು ರಾಕ್ಷಸರನ್ನು ತನ್ನ ಕಡೆಗೆ ಸೆಳೆದನು. ಈ ರೀತಿಯಾಗಿ ದೈತ್ಯರು ವೇದಧರ್ಮದಿಂದ ಬೇರ್ಪಟ್ಟು ಶಕ್ತಿಯುಕ್ತಿಗಳನ್ನು ಕಳೆದುಕೊಂಡ ಮೇಲೆ ದೇವತೆಗಳು ಅವರ ಮೇಲೆ ಯುದ್ಧ ಮಾಡಲಿಕ್ಕಾಗಿ ಬಂದರು. ಆಗ ನಡೆದ ಯುದ್ಧದಲ್ಲಿ ಧರ್ಮಬಲವನ್ನುಳ್ಳ ದೇವತೆಗಳು ಅಧರ್ಮಪರರಾದ ರಾಕ್ಷಸರನ್ನು ಸಾಯಿಸಿದರು. ನಂತರ ರಾಕ್ಷಸರು ನಿಜವನ್ನು ಅರಿತರು, ಏನೂ ಪ್ರಯೋಜನವಿಲ್ಲದಂತಾಯಿತು. ಮೈತ್ರೇಯ, ತ್ರಯೀ ಸಂವರಣೀಯೇ ಮಾನವಾಳಿಗೆ ತರುಣೋಪಾಯ. ಆ ಸಂವರಣೀಯವನ್ನು ತ್ಯಜಿಸಿದ ಅಧರ್ಮಪರರಿಗೆ ನಗ್ನರೆಂದು ಕರೆಯುತ್ತಾರೆ. ವರ್ಣಧರ್ಮಾಶ್ರಿತರಿಗೆ ಆಶ್ರಯವಾದ ಆಶ್ರಮಧರ್ಮಗಳ ಸ್ವರೂಪವನ್ನು ನೀನು ಇದಕ್ಕೂ ಮುಂಚೆಯೇ ತಿಳಿದುಕೊಂಡಿದ್ದೀಯ.
ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಇವೇ ಆಶ್ರಮಗಳು. ಇನ್ನು ಪಂಚಮ ಧರ್ಮೋದಯಕ್ಕೆ ಅವಕಾಶವಿಲ್ಲ. ಯಾರು ಧರ್ಮಭ್ರಷ್ಟರೋ ಅವರೇ ನಗ್ನರು. ನಿತ್ಯಾದಿ ಕರ್ಮಗಳನ್ನು ನಿರ್ಲಕ್ಷಿಸಿ ಧರ್ಮ ಮಾರ್ಗದಿಂದ ಇಳಿಜಾರಿರುವವರು ಶರಣ್ಯಾಂತರವಿಲ್ಲದೆ ತಮ್ಮಲ್ಲಿ ಲೋಪದೋಷಗಳನ್ನು ಮುಚ್ಚಲಿಕ್ಕಾಗಿ ದಿಗಂಬರ ಧರ್ಮಗಳನ್ನು ಸ್ವೀಕರಿಸುತ್ತಾರೆ. ನಿತ್ಯಕರ್ಮಗಳನ್ನು ಅನುಷ್ಠಾನ ಮಾಡಬಲ್ಲ ದೇಹಾರೋಗ್ಯವು ಸಮೃದ್ಧವಾಗಿದ್ದಾಗ ಒಂದು ದಿನ ಅಶ್ರದ್ಧೆಯನ್ನು ತೋರಿದವರಿಗೆ ಏಕಾಹಪರ್ಯಾಪ್ತವಾದ ಪಾಪವು ಉಂಟಾಗುತ್ತದೆ. ಪಕ್ಷದ ದಿನಗಳು ಅಶ್ರದ್ಧೆಯನ್ನು ವಹಿಸಿದವರಿಗೆ ಪ್ರಾಯಶ್ಚಿತ್ತ ವಿಧಿಗಳನ್ನು ಆಚರಿಸಿ ದೋಷಮುಕ್ತರಾಗಬೇಕು. ಒಂದು ವರ್ಷದ ಕಾಲ ಕ್ರಿಯಾವಿಹೀನವಾಗಿ ಜೀವಿಸಿದ ಸದಾಚಾರ ವಿಮುಖರಿಗೆ ಪಾಪವುಂಟಾಗುವುದೇ ಅಲ್ಲದೆ ಅವರ ಮುಖವನ್ನು ನೋಡಿದವರಿಗೂ ಸಹ ಪಾಪವುಂಟಾಗುತ್ತದೆ. ಅಂತಹವರನ್ನು ತಾಕಿದರೂ ಸಹ ಸಚೇಲ ಸ್ನಾನವನ್ನಾಚರಿಸಬೇಕು. ಯಾವ ಗೃಹಸ್ಥನ ಮನೆಯಲ್ಲಿ ದೇವತಾರ್ಚನೆ, ಭೂತ ಸಂತೃಪ್ತಿ ಘಟನೆಯು ನಡೆಯುವುದಿಲ್ಲವೋ ಅಧರ್ಮಭ್ರಷ್ಟನ ಮನೆಯು ಪಾಪಕೂಪವಾಗುತ್ತದೆ. ಭಗವಂತನು ಪ್ರಸಾದಿಸಿದ ಉಚ್ಛ್ವಾಸ ನಿಶ್ವಾಸಗಳನ್ನು ಪ್ರಾಣೋಪಾಯದಿಂದ ಪವಿತ್ರೀಕರಿಸಿಕೊಂಡು ವಿಷ್ಣು ಧ್ಯಾನ ನಿರತಾತ್ಮಕರಾಗಿ ವಿಷ್ಣುನಾಮ ಸಂಕೀರ್ತನಾ ಪಂಡಿತರಾಗಿ ಜೀವನವನ್ನು ವಿಷ್ಣು ತೇಜೋ ವಿಲಸಿತವಾಗಿ ನೆಲೆಸದ ವಿಷ್ಣುವಿಮುಖರ ಮನೆಯು ನರಕಕ್ಕಿಂತಲೂ ಹೀನ ಪ್ರದೇಶ. ಅವರೊಂದಿಗೆ ಸಹವಾಸ ಮಾಡುವುದು ಅದಕ್ಕಿಂತಲೂ ಪಾತಕ ಕೃತ್ಯ. ಅವರೊಂದಿಗೆ ನಿದ್ರಾಹಾರ ವಿಹಾರಗಳನ್ನು ಮಾಡಿದವರಿಗೂ ಸಹ ಪಾಪ ಉಂಟಾಗುತ್ತದೆ. ಪ್ರತಿನಿತ್ಯವೂ ದೇವತಾರ್ಚನೆ, ಸಂಧ್ಯಾವಂದನೆ, ಅತಿಥಿ ಸತ್ಕಾರವನ್ನು ಮಾಡದೆ ಊಟಕ್ಕೆ ಕುಳಿತುಕೊಳ್ಳುವವನು ಆ ಪಾಪ ಫಲವನ್ನೇ ಭುಜಿಸುತ್ತಾನೆ. ಸ್ವಧರ್ಮದಿಂದ ಅಧಃಪತನ ಹೊಂದಿರುವವರು ಹೀನಕರ್ಮಗಳಿಗೆ ಒಳಗಾಗಿ ನಗ್ನ ಸನ್ನಿಹಿತರಾಗುತ್ತಾರೆ. ಅನಾಚಾರ ದೋಷ ದೂಷಿತರಾಗಿ ಆ ನಗ್ನರು ಪರಿಕಿಸುವ ಶ್ರಾದ್ದ ಕರ್ಮಗಳಿಗೆ ದೇವತೆಗಳು ಪಿತೃದೇವತೆಗಳು ಬರುವುದಿಲ್ಲವೆಂದು ನಾನು ಹೇಳಿರುವುದರಲ್ಲಿನ ಅಂತರಾರ್ಥ. Sri vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.